ಅರಸೀಕೆರೆ ನಗರದ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮ ಗುರುಗಳಾದ ಮುಫ್ತಿ ಫಹೀಮುದ್ದೀನ್ ಖಾದ್ರಿರವರು ಸುಮಾರು 5 ವರ್ಷಗಳಿಂದ ಮಸೀದಿಯಲ್ಲಿ ಸೇವೆ ಸಲ್ಲಿಸಿ ತಮ್ಮ ತಾಯಿಗೆ ಆರೋಗ್ಯ ಸಮಸ್ಯೆ ಇರುವ ಕಾರಣ ಇಂದು ತಮ್ಮ ಸ್ವಂತ ಊರಾದ ಮಾರಾದಾಬಾದ್ ಉತ್ತರ ಪ್ರದೇಶಕ್ಕೆ ಹಿಂತಿರುಗಿದರು. ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಅವರನ್ನು ರೈಲು ನಿಲ್ದಾಣಕ್ಕೆ ಬಿಡಲು ಆಗಮಿಸಿದರು ಹಾಗೂ ಅವರ ಪತ್ನಿಯು ಸಹ ಮನೆಯಲ್ಲಿ ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಿದ್ದರು. ಆದ ಕಾರಣ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಅವರನ್ನು ಬೀಳ್ಕೊಡಲು ಆಗಮಿಸಿದರು ಮತ್ತು ಈ ಸಂದರ್ಭದಲ್ಲಿ ನಮ್ಮ ಊರನ್ನು ಬಿಟ್ಟು ಹೋಗಬೇಡಿ ಎಂದು ಹೇಳಿ ದುಃಖ ಸಹಿಸಲಾಗದೆ ಕಣ್ಣೀರು ಹಾಕಿದರು. ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದ ನಗರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಎಂ ಸಮೀವುಲ್ಲಾ ಮತ್ತು ಬಿಜೆಪಿಯ ಯುವ ಮುಖಂಡ ತೇಜಸ್ ಆಗಮಿಸಿ ಗುರುಗಳನ್ನು ಸನ್ಮಾನಿಸಿ ಆದಷ್ಟು ಬೇಗ ಮತ್ತೆ ನಮ್ಮ ನಗರಕ್ಕೆ ಆಗಮಿಸಬೇಕೆಂದು ವಿನಂತಿಸಿಕೊಂಡರು.
ಮತ್ತು ಅವರು ಅಗಲುತ್ತಿದ್ದಾರೆ. ಇವತ್ತು ನಮಗೆಲ್ಲ ಭಾಳ ಒಂದು ದುಃಖದ ವಾತಾವರಣ ಹಾಗೂ ದುಃಖದ ವಿಷಯ ಅಂತಾನೆ ಹೇಳ್ಬೇಕಿದು. ಸುಮಾರು ನಮ್ಮ ಜೊತೆ ಅವರು 4.5 ವರ್ಷಗಳ ಕಾಲ ನಮ್ಮ ಈ ಜಾಮಿಯಾ ಮಸೀದಿಯಲ್ಲಿ ಸೇವೆ ಸಲ್ಲಿಸಿ ಇಲ್ಲಿ ಎಲ್ಲ ಜನಾಂಗದವರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ರು ಅವರು. ಇವರು ಮಾತ್ರವಲ್ಲ, ಇವರ ಮಡದಿ ಕೂಡ ಈ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು. ಇವರಿಂದ ಭಾಳಷ್ಟು ಅರಸೀಕೆರೆ ಹೆಣ್ಣು ಮಕ್ಕಳು ಭಾಳಷ್ಟು ಜನ ಒಂದು ದೀನ್ ಕಲಿಯಲಿಕ್ಕೆ ಭಾಳ ಅನುಕೂಲ ಆಯಿತು. ನಾವು ಕೂಡ ಇವರಿಂದ ಭಾಳಷ್ಟು ದೀನ್ ಕಲಿತೇವೆ. ಇಂದು ಎಲ್ಲರಿಗೂ ಒಂಥರ ಭಾಳ ದುಃಖದ ವಿಷಯ. ನಾವು ಖಂಡಿತ ಅವರನ್ನು ಬೀಳ್ಕೊಡಲು ಇಷ್ಟಪಡುತ್ತಿಲ್ಲ, ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಅವರು ಹೋಗಬೇಕಾಗಿದೆ. ಅವರ ತಾಯಿಯ ಆರೋಗ್ಯದ ಕಾರಣದಿಂದ ಅವರು ಹೋಗುತ್ತಿದ್ದಾರೆ. ಅಲ್ಲಾಹನು ಅವರ ತಾಯಿಯ ಅವರಿಗೆ ಆರೋಗ್ಯವನ್ನು ಕರುಣಿಸಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಹಾಗೆಯೇ ನಾವು ಮುಂದೆ ಕೂಡ ಅವರ ತಾಯಿಯ ಆರೋಗ್ಯವೆಲ್ಲ ಸರಿಯಾದ ಮೇಲೆ ಮತ್ತೆ ಅವರು ಇದೇ ಊರಿಗೆ ಬಂದು ಮತ್ತೆ ಇದೇ ಮಸೀದಿಯಲ್ಲಿ ಸೇವೆ ಸಲ್ಲಿಸಲಿ ಎಂದು ನಾವು ಆ ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತೇವೆ. ಎಲ್ಲ ನಮ್ಮ ಮುಸ್ಲಿಂ ಜನಾಂಗದವರಿಂದ ನಾವು ಆ ಅಲ್ಲಾಹನಲ್ಲಿ ಇದೇ ಬೇಡಿಕೆಯನ್ನು ನಾವು ಇಡುತ್ತಿದ್ದೇವೆ. ಹಾಗೂ ಅವರ ಪತ್ನಿಯು ಕೂಡ ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ. ಅವ್ರಿಗೂ ಆ ದಯಾಮಣದ ಅಲ್ಲಾಹನು ಅವ್ರಿಗೂ ಕೂಡ ಇದರ ಒಂದು ಅಜರ್ ಕೊಡಲಿ ಎಂದು ನಾನು ಹೇಳಿಕೊಳ್ತೇನೆ. ಅವರು ಕೂಡ ಮುಂದೆ ನಮ್ಮ ಗುರುಗಳ ಜೊತೆ ಬಂದು ಈ ಊರಿನಲ್ಲಿ ಮತ್ತೆ ನೆಲೆಸಿ.
जरा देखो भी कपड़ा कौन लेके जाओ पीछे कौन कौन।